ಸರ್, ಈ ವಿಚಾರದಲ್ಲೂ ಮತ್ತೆ ಪ್ರಶ್ನೆ ಬರುತ್ತೆ. ಈಗ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ.ಕೆ. ಸುರೇಶ್ ಸೋಲಿಗೆ ಅಹಿಂದ ಮತಗಳು ಕಾರಣ ಅಂತೇಳಿ ಹಾಲಿ ಶಾಸಕರು ಹೇಳ್ತಾ ಇದ್ದಾರೆ. ಅಂದರೆ ಸುರೇಶ್ ಗೌಡ್ರು ಹೇಳಿರೋಂಥದ್ದು.
ಯಾರು?
Siddaramaiah and team, Ahinda team DK. Suresh ಸೋಲಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ನಾನು ಚುನಾವಣೆಗೂ ಮುಂಚೆ ಹೇಳಿದ್ದೆ ಈ ವಿಚಾರನ.
ಇದು ಹಾಳು ಮಾಡೋವಂಥ ಡೈಲಾಗು, ಮನೆಹಾಳ್ ಮಾಡೋವಂಥ ಡೈಲಾಗ್ ಹೊಡೆಯೋದಿದು. ಯಾಕೆಂದರೆ ಒಂದು ಹೇಳ್ಬಿಡ್ತೀನಿ ಕೇಳಿ, ಒಂದು ವಿಚಾರ ಆತನಿಗೆ ಹೇಳೋವಂಥದ್ದು, ಎಷ್ಟೋ ಜನ ಭವಿಷ್ಯ ಹೇಳ್ತಾವ್ರೆ ಟಿವಿನಾಗಿ, ಅರ್ಧ ಸುಳ್ಳು ಅರ್ಧ ಸತ್ಯ ಆಯ್ತವೆ. ತುಮಕೂರಿನಾಗ ಒಳ್ಳೆ ಭವಿಷ್ಯ ಹೇಳೋರು ಹುಡುಕ್ತಾಯಿದ್ರು. ಸದ್ಯಕ್ಕೆ ಪುಣ್ಯಾತ್ಮ ಒಬ್ಬ ಸಿಕ್ಕವನಿಗೆ ಗೌರ್ಮೆಂಟ್ ಬಿದ್ದೋಗುತ್ತೆ ಅದೇನೋ ಹೇಳ್ತಾರಲ್ಲ ಕತೆ, ಗಾದೆ ಇದೊಂದು, ಈಗ ಈಗ ಬೀಳ್ತದೆ ಈಗ ಬೀಳ್ತದೆ ಅಂತೇಳಿ ಕಾಯ್ಕೊಂಡು ಕೂತ್ಕೋಬೇಕು 4 ವರ್ಷ. ನೋಡಿ, ಸುರೇಶ್ ಗೌಡ ಸ್ಟೇಟ್ಮೆಂಟಿಗೇನು ಕಿಮ್ಮತ್ತು ಕೊಡೋ ಅಂಥ ಅವಶ್ಯಕತೆ ಏನಿಲ್ಲ. ನಾಲಿಗೆ ಚಪಲ, ನಾನು ಹಂಗೆ ಸ್ಟೇಟ್ಮೆಂಟ್ ಕೊಟ್ಟರೆ ಇಡೀ ರಾಜ್ಯ ನೋಡುತ್ತೆ ಅನ್ನೋದು ಆತನಿಗೆ ಬಿಂಬಿಸ್ಕೋಬೇಕು. ಅದೇ ಆತನ ಬಿಟ್ಟರೆ ಇನ್ನೇನಿಲ್ಲ. ಇಡೀ ರಾಜ್ಯ ನಾನು ನೋಡಬೇಕು. ಈಗ ನನ್ನ ಮೇಲೆ ಮಾತಾಡೋದು ಸ್ಟೇಟ್ ನೋಡುತ್ತಾ? ಇಲ್ಲ. ಯಾರ ಬಗ್ಗೆ ಮಾತಾಡಬೇಕು? CM ಬಗ್ಗೆ ಮಾತಾಡಿದ್ರೆ ಏನಂತಾರೆ? ಆ ಸ್ಟೇಟ್ಮೆಂಟ್ನ ಜನ ನೋಡ್ತಾರೆ. DCM ಬಗ್ಗೆ ಮಾತಾಡಿದ್ರೆ ಜನ ನೋಡುತ್ತೆ ಅಂದ್ರೆ ಕುತೂಹಲ ಅಷ್ಟು ಬಿಟ್ಟರೆ ಆ ಯಪ್ಪಂಗೆ ಬಾಯಲ್ಲಿ ಚಪಲ, ಮಾತಿನ ಚಪಲ, ಸೊ ಮಾತಾಡ್ತಾರೆ. ಹಾಗೆ ಅವ್ರ ಮಾತಿಗೆಲ್ಲ ಕಿಮ್ಮತ್ತು ಕೊಡೋಂಥ ಅವಶ್ಯಕತೆ ಇಲ್ಲ. ಅಲ್ಲಿ ವ್ಯಕ್ತಿತ್ವ ಬಂತು, ಯಾವ ಪಕ್ಷ ಜಾತಿ ಬರಲಿಲ್ಲ. ಡಾಕ್ಟರ್ ಮಂಜುನಾಥ್ ಅವರು ಅವರ ವ್ಯಕ್ತಿತ್ವ, ಪಕ್ಷ BJP ಅಂತ ಅಲ್ಲ ಅಲ್ಲಿ, ಅಥವಾ JDS ಅಂತನೂ ಅಲ್ಲ ಅಲ್ಲಿ, ಕಾಂಗ್ರೆಸ್ ಅಂತನೂ ಅಲ್ಲ. ಅಲ್ಲೇನು ಬಂತು ಬೆಂಗಳೂರು ಗ್ರಾಮಾಂತರ ಪ್ರಮುಖವಾಗಿ ಮಂಜುನಾಥ್ ಅವರ ವ್ಯಕ್ತಿತ್ವ ಇವತ್ತು ಅಲ್ಲಿ ಗೆಲ್ತು ಬಿಟ್ಟರೆ ವಿನ ಬೇರೆ ಏನೂ ಅಲ್ಲ ಅಲ್ಲಿ.
ಡಿ.